Lakme Iconic Kajal, now two times darker, 'cause bat wings are the new cat eyes. Fashion devils paint angel wings. The butterfly effect. Attract, distract. I fly. I fly with my eyes. Lakme Iconic, 24 hours of slay.
ಇತ್ತೀಚಿನ ದಿನಗಳಲ್ಲಿ ಕೆನರಾ ಲೋಕಸಭಾ ಕ್ಷೇತ್ರದ ಶಾಸಕರಾಗಿರುವಂತಹ ಮಾನ್ಯ ಶ್ರೀ ಅನಂತಕುಮಾರ್ ಹೆಗಡೆ ಅವರು ಕರ್ನಾಟಕದ ಮುಖ್ಯಮಂತ್ರಿ ಆಗಿರುವಂತಹ ಸಿದ್ದರಾಮಯ್ಯವರ ಮೇಲೆ ಆಡಿರುವ ಮಾತುಗಳು, ಶೈಲಿಗಳು ಅತ್ಯಂತ ಖಂಡನಾರ್ಹವಾಗಿದೆ. ಅತ್ಯಂತ ಇದು ಧರ್ಮ ಮತ್ತು ಸಂವಿಧಾನಕ್ಕೆ ವಿರುದ್ಧವಾದ ಶೈಲಿಯಲ್ಲಿ ಅವರು ಮಾತನಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇನೆ. ಇವತ್ತು ಅತ್ಯಂತ ಸುಸಂಸ್ಕೃತವಾದ, ಸಂಪ್ರದಾಯಬದ್ಧವಾದ, ಸನಾತನ ಧರ್ಮನ ಅನುಸರಿಸುವ ನೀತಿ ನಿಯಮ ಮತ್ತು ಇನ್ನಿತರ ಎಲ್ಲವೂ ಅತ್ಯಂತ ಒಂದು ಸುಸಂಸ್ಕೃತ ಸಮಾಜದಿಂದ ಬಂದಂತ ಒಬ್ಬ ಜನಪ್ರತಿನಿಧಿಗಳು ಈ ರೀತಿಯಾಗಿ ಧರ್ಮ ಮತ್ತು ಸಂವಿಧಾನ ವಿರುದ್ಧವಾಗಿ ಮಾತನಾಡ್ತಿರುವುದು ಅತ್ಯಂತ ಖೇದಕರವಾಗಿದೆ. ಇಂಥ ಒಂದು ಸಂಪ್ರದಾಯಬದ್ಧ ಸುಸಂಸ್ಕೃತ ಸಮಾಜದ ಬಂದಂತ ಈ ಒಂದು ದುರ್ನಡತೆಯನ್ನ ಆ ಧರ್ಮದ ಗುರುಗಳು, ಪೀಠಾಧೀಶರು ಇದನ್ನು ಸೂಕ್ತವಾಗಿ ಅವರಿಗೆ ಕಿವಿ ಮಾತನ್ನು ಹೇಳಿ ಸಮಾಜದಲ್ಲಿರುವಂತಹ ಅಶಾಂತಿಯಾಗದ ರೀತಿಯಲ್ಲಿ ನಡೆಸಿಕೊಳ್ಳುವಂತ ಒಂದು ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ನಾನು ಕಳಕಳಿಯಿಂದ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇನೆ. ಇವತ್ತೀಚಿನ ಅವರ ಹೇಳಿಕೆಗಳಿಂದ ಸಾಕಷ್ಟು ಅಸಂವಿಧಾನಬದ್ಧವಾದ ಮಾತುಗಳು, ರಾಜಕೀಯ ಪ್ರೇರಿತವಾಗಿ ಅದು ಒಂದು ಅಶಾಂತಿಗೆ ಕಾರಣವಾಗುವಂತ ಹೇಳಿಕೆಗಳು ಬಂದಾಗೂ ಸಹಿತ ನಮ್ಮ ಜಿಲ್ಲಾಡಳಿತ, ಜಿಲ್ಲಾ ಪೊಲೀಸ್ ಇಲಾಖೆಯು ಇಂತಹ ಒಂದು ಘಟನೆಗಳನ್ನ ಸಮರ್ಥವಾಗಿ ನಿರ್ವಹಿಸುವಲ್ಲಿ ಸಂಪೂರ್ಣವಾಗಿ ವಿಫಲವಾಗಿದೆ ಅಂತ ಹೇಳಿಕೆ ಅತ್ಯಂತ ಖೇದಕರದಿಂದ ಹೇಳ್ಕೊಳ್ತಾ ಇದ್ದೇನೆ. ಒಟ್ಟಾರೆಯಾಗಿ ಅಧರ್ಮವಾಗಿರುವಂತಹ ಚಟುವಟಿಕೆಗಳಿರ್ಬೋದು ಅಥವಾ ಸಂವಿಧಾನ ವಿರುದ್ಧವಾದ ಚಟುವಟಿಕೆಗಳನ್ನು ಸಂಪೂರ್ಣವಾಗಿ ನಿಯಂತ್ರಿಸುವುದು ಅತಿ ಅವಶ್ಯವಿದೆ. ಈ ದಿಶೆಯಲ್ಲಿ ನಮ್ಮ ಜಿಲ್ಲಾಡಳಿತವು, ಪೊಲೀಸ್ ಇಲಾಖೆಯವರು ಸಮರ್ಥವಾಗಿ ಇದರ ಕಾರ್ಯನಿರ್ವಹಿಸಬೇಕು ಅಂತ ಹೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೇನೆ.